ಪಾರ್ಲರ್ಗೆ ಹೋಗಿ ತುಟ್ಟಿ ತುಟ್ಟಿ ಫೇಶಿಯಲ್, ತುಟ್ಟಿ ತುಟ್ಟಿ ಕ್ರೀಮ್, ಆಮೇಲೆ ನಮ್ಮ ದುಡ್ಡನ್ನು ವೇಸ್ಟ್ ಮಾಡ್ಲಿಕತ್ತೀವಿ, ಆಮೇಲೆ ಟೈಮ್ ಕೂಡ ವೇಸ್ಟ್ ಮಾಡ್ಲಿಕತ್ತೀವಿ. ಇವಾಗ ಟೈಮ್ ಜಾಸ್ತಿ ಯಾರ ಹತ್ರನೂ ಇರಂಗಿಲ್ಲ ರೀ ಈಗಿನ ಒಂದು ಇರುವಂಥ ಲೈಫ್ ಸ್ಟೈಲ್ ಒಳಗೆ. ಸೊ ಈ ಒಂದು ಸೀಕ್ರೆಟ್ನ ಪಾರ್ಲರ್ದವರು ನಿಮ್ಗೆ ಯಾವತ್ತೂ ಹೇಳ್ಕೊಡೋದಿಲ್ಲ. ಒಂದೇಳೆ ಹೇಳ್ಕೊಟ್ರೆ ಅವರ ಪಾರ್ಲರ್ ಮುಚ್ಚಬೇಕಾಗತ್ತೆ ರೀ. ಸೊ ನಿಮ್ಮ ಮುಖನ ಚಂದ ಮಾಡಿಸ್ಕೋಬೇಕು, ಚಂದ ಆಗ್ಬೇಕು, ಚಂದ ಕಾಣಿಸ್ಬೇಕು ನಾವು ಅಂತ ಯಾರ್ಯಾರಿಗೆಲ್ಲ ಆಸೆ ಅದ, ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಲೇಬೇಕು ನೀವು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಅಂದ್ರೆ ಈ ಒಂದು ಫೇಸ್ ಪ್ಯಾಕ್ನ ಹಚ್ಕೊಂಡ್ಮೇಲೆ ಯಾವುದನ್ನು ಮತ್ತೆ ಅಪ್ಲೈ ಮಾಡಬೇಕು ಅಂತ ಹೇಳ್ತೀನಿ. ಸೊ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಸೊ ವಿದೌಟ್ ಟೈಮ್ ವೇಸ್ಟ್ ಮಾಡ್ಲಂಗೆ ಫಟಾಫಟ್ ಅಂತ ಹೆಂಗೆ ಮಾಡೋದಂತ ನೋಡ್ಕೊಂಬಂದ್ಬಿಡು. ನಮ್ಮ ಮನೆಯೊಳಗೆ ಭಾಳ ಆರಾಮಾಗಿ ಸಿಗ್ತಾವ, ನೀವು ಹೊರಗಡೆಯಿಂದ ಖರೀದಿ ಮಾಡಬೇಕು ಅನ್ನೋ ಅವಶ್ಯಕತೆನೇ ಇಲ್ಲರಿ. ಇಲ್ಲಿ ನಾ ಮೊದಲನೇದಾಗಿ ಕೋಲ್ಗೇಟ್ ತೊಗೊಳಿಕತ್ತೀನಿ. ಇಷ್ಟೊಂದು ಸೂಪರ್ ಆಗಿದೆ ಖರೇನೆ. ನೀವೇನ್ರ ಇನ್ಸ್ಟೆಂಟಾಗಿ ಗ್ಲೋ ಬರುತ್ತೆ ರೀ. ನೀವೇನಾದ್ರೂ ಮದ್ವೆ ಪಾರ್ಟಿ ಮದ್ವೆಗಳಿಗೆಲ್ಲ ಹೋಗ್ಬೇಕಪ್ಪ, ಇನ್ಸ್ಟೆಂಟಾಗಿ ನಮಗೆ ಗ್ಲೋ ಬೇಕು. ಪಾರ್ಲರಿಗೆ ಒಂದೇಳೆ ಹೋಗೋರಿದ್ರೆ ನೀವು ಪಾರ್ಲರಿಗೆಲ್ಲ ಹೋಗಲಿಕ್ಕೆ ಟೈಮ್ ಇಲ್ಲ, ನಮಗೆ ದುಡ್ಡು ವೇಸ್ಟ್ ಮಾಡೋಕ್ಕೂ ನಮಗೆ ಮನಸ್ಸಿಲ್ಲ ಅನ್ನೋರು ಈ ಫೇಸ್ ಪ್ಯಾಕ್ನ ಒಂದ್ಸರಿ ಟ್ರೈ ಮಾಡಲೇಬೇಕು ರೀ. ಖರೇನೆ ಇನ್ಸ್ಟೆಂಟ್ ರಿಸಲ್ಟ್ ಗ್ಲೋಯಿಂಗ್ ಆಗುತ್ತೆ ನಿಮ್ಮ ಸ್ಕಿನ್ನ, ನಿಮ್ಮ ಸ್ಕಿನ್ನಲ್ಲಿರುವಂಥ ಹಳೆ ಕಪ್ಪು ಕಲೆಗಳು ಏನಿರ್ತಾವಲ್ಲ ಲೈಟನ್ ಮಾಡಿ ಬ್ರೈಟನ್ ಮಾಡುವಂಥ ಕೆಲಸ ಮಾಡುತ್ತೆ ರೀ. ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ಇದೆ. ನಾನಿಲ್ಲಿ ಕೋಲ್ಗೇಟ್ ತೊಗೊಂಡೀನಿ. ಆದಷ್ಟು ಕೋಲ್ಗೇಟ್ ಬಿಳಿ ಬಿಳಿ ಅಂದ್ರೆ ವೈಟ್ ಇರುವಂಥ ಕೋಲ್ಗೇಟನ್ನೇ ಪೇಸ್ಟನ್ನು ತೊಗೊಳ್ರಿ. ಕಲರ್ ಇರುವಂಥ ಪೇಸ್ಟನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ಳಿಕ್ಕೆ ಹೋಗಬ್ಯಾಡ್ರಿ. ಫೇಸ್ಗೆ ನಾವು ಅಪ್ಲೈ ಮಾಡ್ಲಿಕ್ಕತ್ತೀವಿ. ಸೊ ಅದನ್ನು ಕೂಡ ನಿಮಗೆ ಕ್ವಾಂಟಿಟಿ ನೋಡಿಕೊಂಡು ಇಲ್ಲಿ ಹಾಕ್ಕೊಳ್ರಿ. ಕೋಲ್ಗೇಟ್ ಇಲ್ಲಿ ಬ್ಲೀಚಿಂಗ್ದು ಕೆಲಸ ಮಾಡುತ್ತೆ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಆಲೂಗಡ್ಡೆನೇ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಅದನ್ನು ತೆರ್ಕೊಂಡೇನಿ ರೀ. ತೆರೆದು ಅದ್ರದ್ದು ರಸ ಎಲ್ಲ ಈ ಕೋಲ್ಗೇಟಿಗೆ ನಾವು ಹಾಕಿಟ್ಕೊಂಡಿವಲ್ಲ ಬಟ್ಲೊಳಗೆ, ಅದಕ್ಕೆ ಅದನ್ನು ಆ್ಯಡ್ ಮಾಡ್ಕೊಂಬಿಡ್ರಿ. ಈ ಒಂದು ಆಲೂಗಡ್ಡೆ ರಸದ ಬಗ್ಗೆ, ಆಲೂಗಡ್ಡೆ ಬಗ್ಗೆ ಭಾಳ ಕೇಳ್ತೀರಿ. ಬರೀ ತಿನ್ನೋದಷ್ಟೇ ಅಲ್ದೇ ಇದು ನಮ್ಮ ಸೌಂದರ್ಯ ವೃದ್ಧಿ ಕೂಡ ಮಾಡುತ್ತಾ ಅಂಥೇಳಿ ಆಯುರ್ವೇದಿಕ್ ಒಳಗೆ ತಿಳಿಸ್ಕೊಟ್ಟಾರ. ಸೊ ಹೋಗಿ ನೀವು ನೋಡ್ಬೋದು. ಆ ಒಂದು ಮಿಶ್ರಣನ ಇದಕ್ಕೆ ಹಾಕ್ಕೊಳ್ರಿ. ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡಿರಿ, ಕೈ ಬಿಡ್ಲಾರ್ದಂಗೆ. ನಾ ಇಲ್ಲಿ ಫಾಸ್ಟಾಗಿ ಮುಂದೆ ಓಡಿಸೀನಿ, ಸ್ವಲ್ಪ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡಬೇಕು, ಯಾಕಂದರೆ ಎಲ್ಲರ ಕಡೆ ಅಷ್ಟೊಂದು ಟೈಮ್ ಇರಂಗಿಲ್ಲ ರೀ ನೋಡ್ಕೊತ ಕುಂದ್ರಾಕ. ಸೊ ಹಾಗಾಗಿ ನಾ ಇಲ್ಲಿ ಫಾಸ್ಟಾಗಿ ಓಡಿಸೀನಿ, ಎಲ್ಲಿ ಎಡಿಟ್ ಮಾಡಿಲ್ಲ. ನೆಕ್ಸ್ಟ್ ಒಂದು ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಇದು ಕಿಚನಲ್ಲಿ ಇರುವಂಥ ಅರಿಶಿನ ರೀ. ನೀವು ಒಂದು ವೇಳೆ ಈಗ ಸದ್ಯಕ್ಕೆ ನಾವು ಪಾರ್ಟಿಗೆ ಹೊಂಟೇವಪ್ಪ, ನಮ್ಮ ಮುಖ ಎಲ್ಲ ಹಳದಿ ಹಳದಿ ಆಗುತ್ತಾ ಅಂತ ಅನ್ಕೊಳಿಕತ್ತಿದ್ರೆ ಇಲ್ಲಿ ನೀವು ವೈಲ್ಡ್ ಟರ್ಮರಿಕ್ ಅಂದ್ರೆ ಕಸ್ತೂರಿ ಟರ್ಮರಿಕ್ ಪೌಡರ್ನ ಯೂಸ್ ಮಾಡ್ಬೋದು. ಅದು ಜಾಸ್ತಿ ಕಲರ್ ಇರೋದಿಲ್ಲ ರೀ. ಬಟ್ ಕಿಚನ್ ಒಳಗೆ ಏನು ಇರುತ್ತಲ್ಲ ಅದು ಕಲರ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನೀವು ಅದನ್ನು ಯೂಸ್ ಮಾಡ್ಬೋದು, ಅದನ್ನು ಯೂಸ್ ಮಾಡ್ಬೋದು, ನಡೀತದೆ. ಅದಿಲ್ಲಪ್ಪ ಅನ್ನೋರು ಇದನ್ನು ಯೂಸ್ ಮಾಡ್ಬೋದು. ಇದು ಅದು ಅಂದ್ರೆ ಅದನ್ನು ಸಹಿತ ನೀವು ಟರ್ಮರಿಕ್ ಪೌಡ್ರನ್ನ ಅಂದ್ರೆ ಕಸ್ತೂರಿ ಟರ್ಮರಿಕ್ ಪೌಡರ್ನ ಯೂಸ್ ಮಾಡ್ಬೋದು. ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ರೀ. ಖರೇನ ನೀವು ಇವು ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಏನದ ಅಲ್ರಿ, ನಿಮ್ಮ ಸೌಂದರ್ಯ ವೃದ್ಧಿಗೆ ಅಂದ್ರೆ ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡಿ ಬ್ರೈಟ್ನಿಂಗ್ ಮಾಡಿ ನಿಮ್ಮ ಸ್ಕಿನ್ನಲ್ಲಿ ಇರುವಂಥ ಕಲೆಗಳನ್ನು ತೆಗೆದು ಹಾಕಿ ಒಂದು ಶೇಡಿಂಗ್ ಕೊಡುತ್ತೆ ರೀ. 10 ಪಟ್ಟು ಶೇಡಿಂಗ್ ಕೊಡುತ್ತೆ ನಿಮಗೆ. ಪಾರ್ಲರಿಗೆ ಹೋಗಿ ನಾವು ಕೆಮಿಕಲ್ ಇರುವಂಥ ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ನಮ್ಮ ಸ್ಕಿನ್ನು ಕೂಡ ಹಾಳು ಮಾಡ್ತೀವಿ, ಟೈಮ್ ವೇಸ್ಟ್ ಮಾಡ್ತೀವಿ, ದುಡ್ಡು ಕೂಡ ಖರ್ಚಾಗುತ್ತೆ ರೀ ಇಲ್ಲೇ. ಸೊ ಇಂಥ ಒಂದು ಫೇಸ್ ಪ್ಯಾಕ್ನ ಮನೆಯೊಳಗೆ ತಯಾರಿಸಿ ನೀವು ಹಚ್ಕೊಂಡ್ರಪ್ಪ ಅಂತಂದ್ರೆ ನಾವು ಮಾಡೀವಿ ಅನ್ನೋ ಒಂದು ಖುಷಿ ಇರುತ್ತೆ ರೀ. ಜೊತೆಗೆ ದುಡ್ಡು ಕೂಡ ಉಳಿಸ್ತೀವಿ, ಆಮೇಲೆ ಟೈಮ್ ಕೂಡ ಸೇವ್ ಮಾಡ್ತೀವಿ. ಸೊ ಅಷ್ಟೊಂದು ಒಳ್ಳೆ ಫೇಸ್ ಪ್ಯಾಕ್ ಅಂತ ಹೇಳ್ಬೋದು. ಅದು ಈ ಬೇಸಿಗೆಗಾಲಕ್ಕೆ ಹೇಳಿ ಮಾಡಿಸೋಂಥ ಒಂದು ಸಮ್ಮರ್ ಫೇಸ್ ಪ್ಯಾಕ್ ಅಂತ ಹೇಳ್ಬೋದು ರೀ. ಇದಕ್ಕೆ ನಾನು ನೆಕ್ಸ್ಟ್ ಬಂದುಬಿಟ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡೀನಿ. ಕಡಲೆ ಹಿಟ್ಟು ಇದನ್ನು ನೀವು ಭಾಳ ಪರ್ಪಸ್ ಒಳಗೆ ಯೂಸ್ ಮಾಡ್ಬೋದು ರೀ, ಬೇರೆ ಬೇರೆ ಪರ್ಪಸ್ ಒಳಗೆ. ಅಂದ್ರೆ ನೀವು ಇವಾಗ ಫೇಸ್ ವಾಶ್ ಮಾಡಲಿಕ್ಕೂ ಸಹಿತ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ನಾ ಇಲ್ಲಿ ಕೈಗೆ ಯಾಕೆ ಹಚ್ಕೊಂಡು ತೋರಿಸ್ತೀನಪ್ಪ ಅಂತಂದ್ರೆ ನಿಮಗೆ ಡಿಫ್ರೆನ್ಸ್ ಕಾಣಿಸ್ಲಿ ಅಂತ ಹೇಳಿರಿ. ಯಾಕಂದ್ರೆ ಭಾಳ ಜನ ಮೆಸೇಜ್ ಹಾಕ್ತಾರೆ, ನೀವು ಫೇಸ್ಗೆ ಹಚ್ಕೊಂಡ್ರೆ ನಿಮ್ಮದು ಸ್ಕಿನ್ ವೈಟ್ ಅದ, ನಮಗೆ ಗೊತ್ತಾಗಂಗಿಲ್ಲ, ಕರ್ರಗಿದ್ದವ್ರ ಮೇಲೆ ಹಚ್ಚಿ ತೋರಿಸ್ರಿ ಅಂತ. ಮನೆ ಒಳಗೆ ಎಲ್ಲರನ್ನೂ ಎಲ್ಲಿ ಹುಡ್ಕೊಂಡು ಬರಕ್ಕೆ ಹೋಗಲಿ ಕರ್ರಗಿದ್ದವ್ರನ್ನ, ಕಪ್ಪಿರೋರನ್ನ. ಸೊ ಹಾಗಾಗಿ ನಾನಿಲ್ಲಿ ಕೈಗೆ ಹಚ್ಕೊಂಡು ತೋರಿಸ್ತೀನಿ. ಆಲ್ಮೋಸ್ಟ್ ಇವಾಗ ಸಮ್ಮರ್ ಅದ ಅಂದಮೇಲೆ ನಾವು ಸ್ಕೂಟಿ ಎಲ್ಲ ಓಡಿಸ್ತಿರ್ತೇನೆ ರೀ ಭಾಳ. ನನ್ನ ಕೈಯೂ ಕೂಡ ಬ್ಲ್ಯಾಕ್ ಆಗಿರುತ್ತೆ. ಸೊ ಆ ಒಂದು ವಿಚಾರನ ತಲೆ ಒಳಗೆ ಇಟ್ಕೊಂಡು ನಾ ಇಲ್ಲಿ ಕೈಗೆ ಹಚ್ಕೊಂಡು ತೋರಿಸ್ಲಿಕತ್ತೀನಿ, ನಿಮಗೆ ಡಿಫ್ರೆನ್ಸ್ ಕಾಣಿಸ್ಲಿ ಅಂತ ಹೇಳಿ ಅನ್ನೋ ಕಾರಣಕ್ಕೆ. ಇದು ಜಲ್ದಿನೇ ಒಣಗುತ್ತೆ ರೀ. ಇದನ್ನು ಲೇಟ್ ಮಾಡೋ ಅವಶ್ಯಕತೆ ಇರಂಗಿಲ್ಲ. ಒಂದು 10 ನಿಮಿಷ ಬಿಟ್ಟು ಬಿಟ್ರಪ್ಪ ಅಂತಂದ್ರೆ ನಿಮ್ಮ ಸ್ಕಿನ್ ಎಲ್ಲ ಬಿಗಿ ಆಗಿರುತ್ತೆ ನೋಡಿರಿ, ನಿಮಗೆ ಗೊತ್ತಾಗುತ್ತೆ. ತೋರಿಸ್ತೀನಿ ಈಗ, ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿರಿ, ಅಂದ್ರೆ ನಿಮಗೆ ಗೊತ್ತಾಗುತ್ತೆ ಇದನ್ನು ಹಚ್ಕೊಂಡ್ಮೇಲೆ ಯಾವುದನ್ನು ನಾವು ಮತ್ತೆ ಅಪ್ಲೈ ಮಾಡಬೇಕು. ಯಾಕಂದರೆ ಇನ್ಸ್ಟೆಂಟಾಗಿ ರಿಸಲ್ಟ್ ಬೇಕಂದ್ರೆ ಇದನ್ನು ನೀವು ಅಪ್ಲೈ ಮಾಡಲೇಬೇಕು ರೀ. ನಾ ಯಾವ ಥರ ಹೇಳೀನಿ ಆ ಥರ. ಇವಾಗ ಪಾರ್ಟಿ ಎಲ್ಲ ಬಂದಿರುತ್ತೆ ಅಂತ ಹೇಳಿದೆ. ಸೊ ಈ ಥರ ನೀವೆಲ್ಲ ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಸೂಪರಾಗಿರುವಂಥ ನಿಮಗೆ ಸ್ಕಿನ್ ಸಿಗುತ್ತೆ ರೀ. ಅಂದ್ರೆ ಗ್ಲೋಯಿಂಗ್ ಬ್ರೈಟ್ನಿಂಗ್ ಸ್ಕಿನ್ ಸಿಗುತ್ತೆ. ಜೊತೆಗೆ ನಮ್ಮ ಮುಖದಲ್ಲಿ ಆಗಿರುವಂಥ, ನಮ್ಮ ಸ್ಕಿನ್ನಲ್ಲಿ ಆಗಿರುವಂಥ ಕಲೆಗಳು, ಬಂಪ್ಸು, ಚಿಕ್ಕ ಚಿಕ್ಕ ಗುಳ್ಳೆಗಳೆಲ್ಲ ಹೊಡೆದು ಹಾಕುವಂಥ ಕೆಲಸ ಮಾಡುತ್ತೆ ರೀ. ಯಾಕಂದರೆ ಇದ್ರಾಗ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಅಷ್ಟೊಂದು ಪರ್ಫೆಕ್ಟ್ ಆಗಿದ್ದಾವೆ, ಮ್ಯಾಜಿಕ್ ಅಂತ ಹೇಳ್ಬೋದು ರೀ. ಸೊ ನೀವು ಮುಖಕ್ಕೆ ಹಚ್ಕೊಂಡಾಗ ಇದನ್ನು ಫೇಸ್ಗೆ ಹಚ್ಕೊಳ್ರಿ. ಇದು ಈ ಥರ ಬಿಗಿ ಆಗುತ್ತೆ ನೋಡಿರಿ, ತೋರಿಸ್ಲಿಕತ್ತೀನಿ. ಈ ಥರ ಫುಲ್ ಡ್ರೈ ಆಗುತ್ತೆ ಜಲ್ದಿ, ಒಂದು 10 ನಿಮಿಷದೊಳಗೆ ಡ್ರೈ ಆಗಿಬಿಡುತ್ತೆ. ಆಮೇಲೆ ನಮ್ಮ ಸ್ಕಿನ್ನ, ಫೇಸು ಸ್ಕಿನ್ನೆಲ್ಲ ಬಿಗಿಗೊಳಿಸುತ್ತೆ ರೀ ಇದು. ಯಾಕಂದ್ರೆ ಇದ್ರೊಳಗೆ ಕಡ್ಲೆ ಹಿಟ್ಟು ಹಾಕಿ ನಾವು ಬಿಗಿ ಬಿಗಿ ಅನಿಸುತ್ತೆ. ಇಲ್ಲಿ ನೋಡಿರಿ ತೋರಿಸ್ಲಿಕತ್ತೀನಿ, ಈ ಥರ ಆಗುತ್ತೆ ರೀ. ಗ್ಯಾರಂಟಿ ಇದೇ ಥರನೇ ಆಗುತ್ತೆ. ಸೊ ಇದನ್ನು ವಾಶ್ ಮಾಡ್ಕೊಂಬಂದ್ಬಿಡೋಣ ರೀ ಒಣಗಿದ ಮೇಲೆ. ಸೊ ನಡೀರಿ ರಿಸಲ್ಟ್ ಹೆಂಗದ ಅಂತ ನೋಡೋಣ. ವಾವ್, ಸೂಪರ್ ಆಗಿದೆ ಅಲ್ರಿ? Just looking like a wow, ಹೌದಲ್ರಿ? ಈ ಒಂದು ಸೆಂಟೆನ್ಸ್ ಇದಕ್ಕೆ ಸೂಪರ್ ಆಗಿದೆ ರೀ. ಸೊ ಇದನ್ನು ಈ ಥರ ಎಲ್ಲನೂ ಚಂದಂಗೆ ಕೋಲ್ಡ್ ಅಂದ್ರೆ ನಾರ್ಮಲ್ ವಾಟರಿಂದ ಈ ಥರ ಇದನ್ನು ವಾಶ್ ಮಾಡ್ಕೊಳ್ರಿ, ತೊಳ್ಕೊಂಡು ಬಂದುಬಿಡ್ರಿ. ಸೊ ಇವಾಗ ಸಾವಿರಾರು ರೂಪಾಯಿ ಮೇಕಪ್ ಹಾಕೊಳ್ಳೋದು ಬಿಟ್ಟು ಇದೇ ಥರನೇ ನೀವು ಫೇಸ್ ಪ್ಯಾಕ್ ನಮ್ಮ ಹಾಕ್ಕೊಂಡ್ರಪ್ಪ ಅಂತಂದ್ರೆ ಇಷ್ಟೊಂದು ನಿಮ್ಮ ಸ್ಕಿನ್ ಕಾಂತಿಯುತವಾಗಿ ಹೊಳೆಯುತ್ತೆ. ಎಲ್ಲರೂ ನಿಮ್ಮನ್ನ ನೋಡ್ತಾರೆ ಖರೇನ, ಅಷ್ಟೊಂದು ಸೂಪರಾಗಿರುತ್ತೆ. ಎಲ್ಲರೂ ಅನ್ಕೋತಾರೆ ಇವಳು ಮೇಕಪ್ ಮಾಡ್ಕೊಂಬಂದಾಳೇನ ಅಥವಾ ಯಾವುದೇ ಒಂದು ತುಟ್ಟಿ ಕ್ರೀಮ್ ಹಚ್ಕೊಂಡಾಳೆ ಅಂತ ಗ್ಯಾರಂಟಿ ಹಿಂಗೆ ಅಂತಾರೆ. ಸೊ ನಾ ಇಲ್ಲಿ ನೆಕ್ಸ್ಟ್ ಬರುವಂಥ ವಿಡಿಯೋ ಒಳಗೆ ನಾನು ಫೇಸ್ ಟೋನರ್ ತೊಗೊಂಬರ್ಲಿಕತ್ತೀನಿ ರೀ. ಅಂದ್ರೆ ಈ ಒಂದು ಸಮ್ಮರ್ ಸೀಸನ್ಗೆ ಹೇಳಿ ಮಾಡಿಸೋಂಥ ಒಳ್ಳೆ ಫೇಸ್ ಟೋನರ್ ರೀ ಅದು.
ಸೊ ಆ ಫೇಸ್ ಟೋನರ್ನ ಇಲ್ಲಿ ನಾ ಸ್ಪ್ರೇ ಮಾಡ್ಕೊಳಿಕತ್ತೀನಿ. ಭಾಳ ಅಂದ್ರೆ ಭಾಳ ಸೂಪರಾಗಿದೆ ಖರೇನ. ನೋಡ್ರಿ ಇಲ್ಲಿ ಬಾಟ್ಲಿ ಎಲ್ಲ ಖಾಲಿಯಾಗಿದೆ, ಅಷ್ಟೊಂದು ಸಖತ್ತಾಗಿದೆ ಈ ಒಂದು ಟೋನರ್. ಇದನ್ನು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರಪ್ಪ ಅಂತಂದ್ರೆ ನೀವು ಯಾವುದೇ ಕ್ರೀಮ್ ಹಚ್ಕೊಳ್ಳೋದು ಬೇಡ, ಯಾವುದೇ ಪೌಡ್ರ್ ಹಚ್ಕೊಳ್ಳೋದು ಬೇಡ್ರಿ. ಈ ಒಂದು ಸಮ್ಮರ್ ಆರಾಮಾಗಿ ನೀವು ಇದನ್ನು ಸಮ್ಮರ್ನ ಕಳಿಬೋದು. ಅಂದರೆ ಬೇಸಿಗೆಗಾಲ ಎಲ್ಲ ಹೋಗುತ್ತೆ ರೀ, ಬೇಸಿಗೆಗಾಲ ನೀವು ಕಳಿಬೋದು, ಅಷ್ಟೊಂದು ಸೂಪರಾಗಿರುತ್ತೆ. ಇವಾಗ ಹೊರಗಡೆ ಎಲ್ಲ ಅಡ್ಡಾಡ್ಲಿಕ್ಕೆ ಹೋಗ್ತೀವಿ, ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ಟೋನರ್. ಸೊ ಈ ಟೋನರ್ನ ಇದು ಈ ರೀತಿ ಹಚ್ಕೊಂಡು ನೀವು ಮಸಾಜ್ ಮಾಡ್ಕೋಬೋದು ಅಥವಾ ಟ್ಯಾಪ್ ಮಾಡ್ಕೊಳ್ಬಹುದು. ಇದು ಬರುವಂಥ ನೆಕ್ಸ್ಟ್ ವಿಡಿಯೋ ಒಳಗೆ ಬರ್ಲಿಕ್ಕತ್ತದ ರೀ. ಸೊ ಇವತ್ತಿನ ನನ್ನ ವಿಡಿಯೋ ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅಂತ ಅಂದ್ಕೊಂಡೀನಿ. ಸೊ ನೀವು ಕೈ ನೋಡಿದ್ರೆ ಗೊತ್ತಾಗ್ತಿರ್ಬೋದು, ಫೇಸ್ ಅಷ್ಟೇ ಅಲ್ಲದೆ ಕೈಗೂ ಕುತ್ತಿಗೆ ಭಾಗ ಎಲ್ಲದಕ್ಕೂ ನೀವು ಇದನ್ನು ಯೂಸ್ ಮಾಡ್ಬೋದು. ಸಖತ್ತಾಗಿರುತ್ತೆ ರೀ ಖರೇನ. ಮತ್ತೆ ಮತ್ತೆ ಯಾಕೆ ಹೇಳಿಕತ್ತೀನಿ ಅಂದ್ರೆ ನಂಗೆ ಭಾಳ ಖುಷಿ ಆಗ್ಲಿಕ್ಕತ್ತದ ಖರೇನ. ಮುತ್ತು ಕೊಡ್ಬೇಕು ಅನ್ಸ್ಲಿಕ್ಕತ್ತದ ಕೈಗೆ, ಅಷ್ಟೊಂದು ಸ್ಮೂತ್ ಶೈನಿ ಆಗಿದೆ, ಅಂದ್ರೆ ಗ್ಲೋಯಿಂಗ್ ಅನ್ಸ್ಲಿಕ್ಕತ್ತದ. ಆಮೇಲೆ ನಂಗೆ ಕೈಯೆಲ್ಲ ಎಷ್ಟು ತಣ್ಣಗೆ ಅನ್ಸ್ಲಿಕ್ಕತ್ತಾವ ರೀ ಖರೇನೆ. ಈ ಬೇಸಿಗೆಗೆ ಭಾಳ ಅಂದ್ರೆ ಭಾಳ ಸೂಪರ್ ಆಗಿರುವಂಥ ಮ್ಯಾಜಿಕ್ ಅಂತ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಮತ್ತೆ. ಜೈ ಹಿಂದ್.